Audio Jungle.
ಹಾಸ್ಟೆಲ್ ಮೂಲಭೂತ ಸೌಕರ್ಯದ ಕೊರತೆ ಖಂಡಿಸಿ ವಿದ್ಯಾರ್ಥಿಗಳೆಲ್ಲ ತಮ್ಮ ರೂಮಿನಿಂದ ಹೊರಗೆ ಬಂದು ಉಪವಾಸ ಸತ್ಯಾಗ್ರಹದೊಂದಿಗೆ ಅನಿರ್ದಿಷ್ಟಾವಧಿ ಪ್ರತಿಭಟನಾ ಧರಣಿ ಮಾಡಿದ ಘಟನೆ ಮಂಗಳವಾರ ಬೆಳಗ್ಗೆ ನಡೆದಿದೆ.
ಯಾತಕ್ಕಾಗಿ ಹೋರಾಟ?
ಯಾಕಂದ್ರೆ ನೀವು ಹೋರಾಟ ಮಾಡಲೇಬೇಕು ಇವತ್ತು. ಯಾಕಂದ್ರೆ ನಿಮ್ಮ ಹಾಸ್ಟೆಲ್ದು ಒಂದು ಕಿಟಕಿ ವ್ಯವಸ್ಥೆ ಆಗಲಿ, ಬೆಡ್.
ನಗರದ ಆಕಾಶವಾಣಿ ಹಿಂಭಾಗದ ರಸ್ತೆ ಬಳಿ ಇರುವ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮೆಟ್ರಿಕ್ ನಂತರ ಬಾಲಕರ ವಿದ್ಯಾರ್ಥಿ ನಿಲಯ ಕಲ್ಲುಕಟ್ಟೆ ಹಾಸ್ಟೆಲ್ನಲ್ಲಿ ಯಾವ ಮೂಲಭೂತ ಸೌಕರ್ಯವಿಲ್ಲ ಎಂದು ವಿದ್ಯಾರ್ಥಿಗಳು ಹಾಸ್ಟೆಲ್ನಿಂದ ಹೊರಗೆ ಬಂದು ದಿಡೀರ್ ಪ್ರತಿಭಟನೆ ಆಕ್ರೋಶ ವ್ಯಕ್ತಪಡಿಸಿದರು. ಎನ್ಎಸ್ವಿ ಮೈಸೂರು ಯೂನಿವರ್ಸಿಟಿ ಉಪಾಧ್ಯಕ್ಷ ಪ್ರವೀಣ್ ಚೌಹಾನ್ ಮತ್ತು ಹಾಸ್ಟೆಲ್ ವಿದ್ಯಾರ್ಥಿ ಯಶವಂತ್ ಮಾಧ್ಯಮದೊಂದಿಗೆ ಮಾತನಾಡಿ, ಈ ಕಲ್ಲು ಕಟ್ಟಡ ವಿದ್ಯಾರ್ಥಿ ನಿಲಯದಲ್ಲಿ ಹಲವಾರು ಸಮಸ್ಯೆಗಳಿದ್ದು ಈ ಬಗ್ಗೆ ವಾರ್ಡನ್ ಬಗ್ಗೆ ಹಲವಾರು ಬಾರಿ ಸಮಸ್ಯೆ ಹೇಳಿಕೊಂಡರೂ ಬಗೆಹರಿಸುವುದಿಲ್ಲ. ಇಲ್ಲಿನ ಹಾಸ್ಟೆಲ್ ಹುಡುಗರು ಮನನೊಂದು ಮಂಗಳವಾರದಂದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದಲೇ ಪ್ರತಿಭಟನೆಗೆ ಕುಳಿತುಕೊಂಡಿದ್ದಾರೆ. ಇಲ್ಲಿ ಸರಿಯಾದ ಊಟ ಇಲ್ಲದೆ ಇರುವ ವಿಚಾರ, ಹಾಸಿಗೆ, ಶೌಚಾಲಯ ಅವ್ಯವಸ್ಥೆ, ಹಾಸ್ಟೆಲ್ ಸಮಸ್ಯೆ ವಿಚಾರವನ್ನು ವಾರ್ಡನ್ಗೆ ಪ್ರಶ್ನೆ ಹಾಗೂ ಹೇಳಬಾರದೆಂದು ಹೊರಗಿನಿಂದ ಬಂದು ಜೀವ ಬೆದರಿಕೆ ಹಾಕುವುದು, ವಾರ್ಡನ್ ಮೊಬೈಲ್ ಮೂಲಕ ಹೇಳಿದಂತೆ ಹೊರಗಿನಿಂದ ಬಂದು ಈ ಜೀವ ಬೆದರಿಕೆ ಮುಖ್ಯ ಕಾರಣ ಎಂದು ದೂರಿದರು. ಪ್ರಶ್ನೆ ಮಾಡಿದವರನ್ನು ಈ ಹಾಸ್ಟೆಲ್ನಿಂದ ತೆಗೆದುಹಾಕುವುದು, ವರ್ಗಾವಣೆ ಮಾಡುವುದು. ಈ ಹಾಸ್ಟೆಲ್ ಅನ್ನು ಹೊರಗಿನಿಂದ ನೋಡುವುದಕ್ಕೆ ಮಾತ್ರ ಅದ್ಭುತವಾಗಿ ಕಾಣುತ್ತದೆ. ಹಾಸ್ಟೆಲ್ ಒಳಗೆ ನೋಡಿದರೆ ಸ್ವಲ್ಪವೂ ಕೂಡ ಸ್ವಚ್ಛತೆ ಇರುವುದಿಲ್ಲ. ಕಿಟಕಿಗಳು ಸರಿಯಾಗಿರುವುದೇ ತಮ್ಮ ವಸತಿಗಳಿಗೆ ಹಾವುಗಳು ಆಗಾಗ್ಗೆ ನುಗ್ಗುತ್ತಿರುತ್ತದೆ. ಹಾಸ್ಟೆಲ್ ಕಸವನ್ನು ಈ ಆವರಣದಲ್ಲಿ ಎಸೆಯುತ್ತಿದ್ದು ಸರಿಯಾದ ಶೌಚಾಲಯವೂ ಇಲ್ಲದೆ ಗಬ್ಬು ನಾರುತ್ತಿದೆ. ಬೆಳಗ್ಗಿನಿಂದ ಪ್ರತಿಭಟನೆ ನಡೆಸುತ್ತಿದ್ದರೂ ಸಂಬಂಧಪಟ್ಟ ಯಾವ ಅಧಿಕಾರಿಗಳು ಈ ಕಡೆ ಗಮನ ಹರಿಸಿರುವುದಿಲ್ಲ. ಈ ಸಮಸ್ಯೆ ಎಲ್ಲವೂ ಕೂಡಲೇ ಬಗೆಹರಿಯಬೇಕು. ಇಲ್ಲವಾದರೆ ಸಮಸ್ಯೆ ಬಗೆಹರಿಯುವವರೆಗೂ ಹಾಸ್ಟೆಲ್ ಒಳಗೆ ಹೋಗದೆ ಉಪವಾಸ ಕೂರುವುದಾಗಿ ಎಚ್ಚರಿಸಿದರು. ಇಲ್ಲವಾದರೆ ಮುಂದೆ ಉಗ್ರವಾದ ಹೋರಾಟ ಆಗಬಹುದು. ಹಾಸ್ಟೆಲ್ಗೆ ಬೀಗ ಹಾಕಿ ಹೊರಗೆ ಧರಣಿ ಕೂರಲಾಗುವುದು ಎಂದರು. ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಮುಖಂಡ ಸಿದ್ದಪ್ಪ, ಹಾಸ್ಟೆಲ್ ವಿದ್ಯಾರ್ಥಿಗಳಾದ ಕೀರ್ತಿ, ದಯಾನಂದ್, ವಿಕ್ರಮ್, ವಿನಯ್, ಪ್ರವೀಣ್, ಶಶಾಂಕ್, ಜೀವನ್, ರಾಘವೇಂದ್ರ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮನವಿ ಮಾಡಿದ್ರೆ ಇಂಥ ಸಮಸ್ಯೆಗಳೆಲ್ಲ ಬೇರೆ ಅಧಿಕಾರಿಗಳಿಗೆ,
ಸರ್, ಈ ವಾರ್ಡನ್ಗೆ ಹೇಳ್ತೀವಿ ಸರ್, ಅವ್ರು ಯಾವುದೇ ಕೂಡ ಏನು ರೆಸ್ಪಾನ್ಸೇ ಮಾಡಲ್ಲ.
ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ತಿಳಿಸಿದ್ರೆ?
ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಆರು ಗಂಟೆಯಿಂದ ನಾವು ಇಲ್ಲಿ ಸ್ಟ್ರೈಕ್ ಅನ್ನ ಮಾಡ್ತಾ ಇದೀವಿ. ಯಾರು ಏನ್ ಸತ್ತವ್ರ ಬದುಕವ್ರ ಅಂತ ಬಂದು ನೋಡೋರೇ ಇಲ್ಲ. ಅಧಿಕಾರಿಗಳು ಈ ರೀತಿ ಭ್ರಷ್ಟ ಆಗಿ, ಭ್ರಷ್ಟ ರಾಜಕಾರಣ ಆಗಿರ್ಬೋದು ಮತ್ತು ಭ್ರಷ್ಟ ಅಧಿಕಾರಿಗಳಾಗಿರ್ಬೋದು, ಯಾವುದೇ ರೀತಿ ಅಧಿಕಾರಿಗಳ ಆ ರೀತಿ ಮಾಡ್ತಾವ್ರ ಇಲ್ಲಾಂದ್ರೆ ವಾರ್ಡನ್ ಆ ರೀತಿ ಮಾಡ್ತಾವ್ರ ಕಣೆ ಗೊತ್ತಿಲ್ಲ.
ನಿಮ್ಮ ಹೋರಾಟ ತಾತ್ಕಾಲಿಕ ತಾತ್ಕಾಲಿಕನೇ ಇದು ಮುಂದುವರಿಯುತ್ತೆ?
ಸರ್, ಅವರು ಅಧಿಕಾರಿಗಳು ಇಲ್ಲಿ ಗಂಟ ಬ- ಬರೋವರೆಗೂ ಕೂಡ ನಡೆಯುತ್ತೆ. ಅಧಿಕಾರಿಗಳು ಏನಾರು ಬರ್ಲಿಲ್ಲ ಅಂದ್ರೆ ನಾವು ಆ, ಮಾನ್ಯ ಡಿ ಸಿಗಳನ್ನು ಕೂಡ ಇಲ್ಲಿ ಕರ್ಸ್ಬೇಕಾಗುವಂತ ಒಂದು ಕ್ರಮವನ್ನ ಕೈಗೊಳ್ತೀವಿ.